Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಭಾರತೀ ವಿದ್ಯಾಸಂಸ್ಥೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಬ್ರಾಹ್ಮಣರ ಸಂಘದಿಂದ ವಿಪ್ರ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿಪ್ರ ಸಮುದಾಯದ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಸ್ತ್ರೋಕ್ತವಾಗಿ ಮಂತ್ರ ಘೋಷಣೆಗಳೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟಿಗೂ ಹೆಚ್ಚಿನ ಅಂಕಗಳನ್ನು ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಆಶೀರ್ವಾದದೊಂದಿಗೆ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸಲಾಯಿತು. ಜೊತೆಗೆ ನಿವೃತ್ತ ನೌಕರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಪ್ರ ಸಮುದಾಯದ ಪ್ರತಿಭೆಗಳು ತಮ್ಮ ಸಂಗೀತ, ಹಾಡುಗಾರಿಕೆ, ಕಲಾ ಪ್ರದರ್ಶನವನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವೆಂಕಟೇಶ್ ಮೂರ್ತಿ ಅವರು ವಹಿಸಿದ್ದರೆ, ಕಾರ್ಯಕ್ರಮದಲ್ಲಿ ಬ್ರಾಹ್ಮಣರ ಸಂಘದ ಜಿಲ್ಲಾ ಅಧ್ಯಕ್ಷರಾದ K Nagabhushanarao, Prakash, Jayaprakash, Sheshabhatru, Venugopal, B S Ramesh, Anupama, Nalinakumari, Sharada, Srinath, Manjunath, B S Jayabharathi, Manjunath, Ramaprasad, Ramasheshappa, Ramanath, Raghavendra Rao, Ramesh T N ಹಾಗೂ ಇನ್ನಿತರರು ಮತ್ತು ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ಸಮಯ ಆಗಿದೆ. ಎಸ್ ಎಲ್ ಸಿ ಮಕ್ಕಳಿಗೆ ನೀವೆಲ್ಲ ನಮಸ್ಕಾರ ಮಾಡಿದ್ದೀರಾ, ಪಿ ಯು ಸಿ ಮಕ್ಕಳಿಗೆ ಮಾಡಬೇಕು. ಮಕ್ಕಳು ಕೂಡ ತುಂಬಾ ತುಂಬಾ ಹೊತ್ತಿಂದ ಎರಡು ಗಂಟೆಯಿಂದಲೇ ಕಾಯ್ತಾ ಇದ್ದಾರೆ. ಆಮೇಲೆ ಈ ವಿಚಾರಗಳೆಲ್ಲ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಂಘದ ನಮ್ಮ ಅಧ್ಯಕ್ಷರಾದ ಪ್ರಕಾಶ್ ಅವರು ಮತ್ತು ಶೇಷ್ ಭಟ್ರು, ವೇಣುಗೋಪಾಲ್ ಸರ್ ಅವರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಆದರೂ ಇದು ಶಿಷ್ಟಾಚಾರನು ಮಾತಾಡಲೇಬೇಕಂತ ಹೇಳಿದಕ್ಕೆ ನಾನು ಮಾತಾಡ್ತಾ ಇದ್ದರೆ ಖಂಡಿತ ನಾನು ಮಾತಾಡಕ್ಕೆ ಹೋಗ್ತಾ ಇಲ್ಲ. ಆಮೇಲೆ ನಾನು ಸಭೆಗೆ ತಡವಾಗಿ ಬಂದಿದ್ದಕ್ಕೆ ನಾನು.
ಮಾಡ್ತಾರೆ ನಮ್ಮ ಅನುಪಮ ಮೇಡಮ್ ಅವರು ಮತ್ತೆ ಪ್ರತಿ ತಾಲೂಕು ಮುಖ್ಯಸ್ಥರು. ಆಮೇಲೆ ಎ ಕೆ ಸರ್ ಪ್ರತಿ ತಾಲೂಕಿಂದ ಮೂರ್ ಮೂರ್ ಜನ, ನಾಲ್ಕು ಜನ ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಸಮ್ಮೇಳನದ ವಿಷಯದಲ್ಲಿ. ಅವರೆಲ್ಲ ಸಂಪರ್ಕ ಮಾಡ್ತಾರೆ. ನಿಮ್ಗೆ ಏನೇ ಇದ್ರು ದಯವಿಟ್ಟು ಗ್ರೂಪ್ ಅಲ್ಲಿ ಹಂಚ್ಕೊಳ್ಳಿ.
ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಕ್ರೋಧವ ಬಿಡದ ಸನ್ಯಾಸಿ ತಾನೇಕೆ, ಕ್ರೋಧವ ಬಿಡದ ಸನ್ಯಾಸಿ ತಾನೇ.
ನಾ ಕರುಣೆಯ ಕಡಲಲ್ಲಿ ಮುತ್ತಾದೆ, ನಾ ಮುತ್ತಾದೆ. ಹಾಲ ಬೆಳಕಿನಲ್ಲಿ ಬಿಳಿಯ ಕಮಲದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಬೆಳ್ಳಿ ಕುಸುಮಗಳ ಮಾಲೆ ಕೊರಳಲಿರ ಬೆಳ್ಳಿ ವೀಣೆಯನ್ನು ನುಡಿಸಿ, ನಿನ್ನ ಕಂ.
ತೀರ್ಥಹೃತ್ಪದ್ಮವಾಸಂ ಸರಿ ಗರಿ ಗಮ ಮ ಗಮ ಪದ ನಿ ಸಾ ಸಾ ನಿ ಸರಿ ರಿ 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 ಗಮ ಗಮ ಗ ಸಾ ಸಾ ಗಮ ಗ ಗ ಸ ನಿ ಸ ನಿ.
ಆ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ವಿ. ಆ, ಬಹುಶಃ ತಾವೆಲ್ಲರೂ.